ಮೊದಲು ಬಿಜೆಪಿಯವರಿಗೆ ಒಂದು ಕನ್ನಡಿಯನ್ನು ಕೊಟ್ಟು ತಮ್ಮ ಮುಖವನ್ನು ಅದರಲ್ಲಿ ನೋಡ್ಕೊಳಕ್ ಹೇಳಿ. ಕಳೆದ ನಾಲ್ಕು ವರ್ಷ ಅವರ ಸರ್ಕಾರ ಇದ್ದಾಗ ಏನೆಲ್ಲ ಗನಂದಾರಿ ಕೆಲಸಗಳನ್ನ ಮಾಡಿದ್ರು, ಆ ಗನಂದಾರಿ ಕೆಲಸಗಳು, ಅವರ ಆಶ್ವಾಸನೆಗಳು ಎಷ್ಟು ಜನರಿಗೆ ತಲುಪಿದಾವೆ, ಮೊದಲು ಅದರ ಅವಲೋಕನ ಮಾಡಿ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ರೇ ಮೇಡಮ್, ಗೃಹಲಕ್ಷ್ಮಿ ಕಾಸು ಕೊಟ್ಟು ಮಾತಾಡ್ರಿ ಅಂತಂದ್ರೆ ಊರಲ್ಲಿ ಇಲ್ದೇ ಇರೋದೆಲ್ಲ ಬುರುಡ ಬಿಡ್ತಾರೆ ಇಲ್ಲಿ ನಿಂತ್ಕೊಂಡು.
ಮೂರು ತಿಂಗಳಾಗಿದೆ ಸರ್, ಇನ್ನು
ಡೇಟ್ ಫಿಕ್ಸ್ ಮಾಡೋದ್ರಲ್ಲೇ ಇದ್ದಾರೆ ಸರ್.
ನಾಲ್ಕು ವರ್ಷದ ನಾಲ್ಕು ವರ್ಷದಿಂದ ಮಾಡಿದ್ದಕ್ಕೆ ನಿಮ್ಮನ್ನು ಅಧಿಕಾರಕ್ಕೆ ತಂದಿದ್ದಿದ್ದು.
ಈ ರಾಜ್ಯ ಆಳ್ತಾ ಇದ್ರೆ ಜನ ರೊಚ್ಗೆದ್ದು ಮೆಟ್ ಮೆಟ್ನಲ್ಲಿ ಫೈಟ್ ಫೈಟ್ ಅಂತ ಹೊಡೆದು ವಿಧಾನಸೌಧ ಮುಂದೆ ನಿಮ್ಮನ್ನ ಬರೀ ಪುಟ್ಕೋಸಲ್ಲಿ ನಿಲ್ಲಿಸ್ತಾರೆ.
ಏನು ಕತೆ ಕಾಯಕ್ಕೆ ತಂದಿಲ್ಲ ಇಲ್ಲಿ ಜನ. ನೀವು ನೀವೇನು ಕಾಯ್ತಿದ್ದೀರಿ ಹೇಳಿ? ಕಡ್ದೇನು ಕೊಮಟೆ ಹಾಕ್ತಿದ್ದಾರೆ ನಾಲ್ಕು ವರ್ಷದಿಂದ ಮಾಡಿದ್ದಿದ್ದು. ಅದೇ ಬಿ ಜೆ ಪಿ ಐವತ್ತು ವರ್ಷದಿಂದ ಕಾಂಗ್ರೆಸ್ ಏನು ಹಳೇದೇ ಮಾತಾಡ್ತಿರ್ತೀರಿ ಅಂತಾರೆ. ನೀವು ಹಳೇದೇ ಮಾತಾಡ್ಕೊಂಡು ಬಾಯಿ ಮುಚ್ಕೊಂಡು ಇಲ್ಲಿ ಬಾಯಿ ಮುಚ್ಕೊಂಡು ಕೊಡಬೇಕು ಕಾಸು. ಗಡಿಗಾರವಿ
ಹ್ಮ್ ವಾರ್ನಿಂಗ್
ಕೇಳಿಸ್ಕೊಳ್ಳಿ.
ವಾರ್ನಿಂಗ್, ಇದು ಜನ ಹೇಳ್ಬೇಕಾಗಿರೋದು.
ಹೌದು,
ಬಾಯಿ ಮುಚ್ಕೊಂಡು ಕೊಡ್ರಿ ಕಾಸನ್ನ ಅಂತ ಜನ ಹೇಳ್ಬೇಕು.
ಎಸ್
ಸರ್, ಧೈರ್ಯವಾಗಿ ಕೇಳಿ ಅಂತಾರೆ, ಕೇಳಿದ್ರೆ ಧೈರ್ಯನೇ ಇಲ್ಲ.
ಕೇಳೋಕ್ ಹಕ್ಕಿದೆ.
ಹಾ, ಅದು ಬಿಟ್ಬಿಟ್ಟು ನಾಲ್ಕು ವರ್ಷದಿಂದ ಏನು ಮಾಡಿದ್ದಾರೆ, ಆಶ್ವಾಸನೆ ಏನು ಕೊಟ್ಟಿದ್ದಾರೆ, ಅವ್ರು ಕೊಟ್ಟಿದ್ದಾರೆ, ಕೊಟ್ಟಿದ್ದಕ್ಕೆ ಕೊಟ್ಟಿದ್ದಿದ್ದು ಜನ ಪಾತ್ರೆನ ಕೈಯಲ್ಲಿ ಕೈ ಅವ್ರಿಗೆ ಹಿಡ್ಕೊಂಡು ಹೋಗ್ರಿ ಅತ್ತ ಕಡೆಗೆ
ಹ್ಮ್
ಎಸ್ ಬಟ್ ಇದು ಮಜವಾಗಿದೆಯಲ್ಲ ಸರ್ ಆಚೆ.
ಸುಮ್ಮನೆ ಬುರುಡ ಬಿಡ್ತಾರೆ. ಈ ಠಾಣೆ ಠಾಣೆ ಜನಸ್ನೇಹಿ ಅಂತಾರೆ.
ಹಾಂ ಸರ್,
ಆ ಉದಯಗಿರಿನಲ್ಲಿ ಜನಸ್ನೇಹಿ ಇರಲಿಲ್ವಾ ಅದು?
ಪೊಲೀಸರ ಮೇಲೆ ಹೊಡಿತಾರೆ, ಠಾಣೆ ಮೇಲೆ ಕಲ್ಲು ಹೊಡಿತಾರೆ.
ಹಾಂ, ಅದೇನಪ್ಪ ಏನೋ ಒಂದು ರಾಜ್ಯಪಾಲರ ಭಾಷಣ ಅಂದ್ರೇನೆ ಹಾಗೆ ರೀ. ಸರ್ಕಾರ ಏನು ಹೇಳ್ಕೊಟ್ಟಿದ್ಯೋ ಅದನ್ನು ಪಾಪ ಅವ್ರು ಹೇಳ್ತಾರೆ.
ಅಲ್ಲ ಸರ್,
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ. ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ಸರ್ ಆಚೆ ನೋಡಿದ್ರೆ ರಾಜ್ಯಪಾಲರು ಬಿಜೆಪಿಯ ಕೈಗೊಂಬೆಯಾಗಿ, ಕೇಂದ್ರದ ಕೈಗೊಂಬೆಯಾಗಿ ಮಾಡ್ತಾ ಇದ್ರು ಅಂತಾರೆ.
That is the system ಅಲ್ವಾ? ಅದು ಅಲ್ಲಿ ರಾಜ್ಯಪಾಲರು ಪ್ರತ್ಯೇಕವಾದ ಭಾಷಣವನ್ನು ಮಾಡುವಂತಿಲ್ಲ ನಿಯಮದಲ್ಲಿ. ಅವ್ರು ಹೇಳ್ಕೊಟ್ಟಿದ್ದನ್ನು ಹೇಳಿಸ್ತಾರೆ ಅಷ್ಟೇ. ಅವ್ರು ಹೇಳ್ತಾರೆ, he is representing this government, ಓದ್ತಾರಪ್ಪ. ಅದರಲ್ಲಿ ಏನಿದೆ ಅಲ್ಲಿ ಮಜಾ ಇದ್ದಿದ್ದು ಅಂದರೆ ಕೂತ್ಕೊಂಡು ಮಾತಾಡಿ ಇಂದಿದ್ದಿದ್ದು.
ಅಷ್ಟೇ.